ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ರಘು. ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬಂದು ನಾನು ಬೈಕ್ ಟ್ಯಾಕ್ಸಿ ಒಂದು ಬಿಗ್ ಅಪ್ಡೇಟ್ನ ತಿಳಿಸ್ಕೊಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳೋದಾದರೆ, ಇವತ್ತು ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ಕೋರ್ಟಲ್ಲೂ ಕೂಡ ಕೇಸ್ ನಡೀತಾ ಇದೆ ನಾನು ವಿಡಿಯೋ ಮಾಡ್ತಾ ಇರೋ ಟೈಮಲ್ಲಿ ಅಂತ ಅಂದ್ಕೋಬೋದು. ಅದಕ್ಕೂ ಮುಂಚೆನೇ ಒಂದು ಬಿಗ್ ಅಪ್ಡೇಟ್ ಬಂದಿತ್ತು, ಅದನ್ನು ತಿಳಿಸ್ಕೊಳ್ಳೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಏನಪ್ಪ ಅಂತ ಹೇಳೋದಾದರೆ, ನೀವು ಈಗಾಗಲೇ ನೋಡಿರ್ಬೋದು, ಸರ್ಕಾರದ ಕಡೆಯಿಂದ ಒಂದು ಹನ್ನೊಂದು ಸದಸ್ಯರುಳ್ಳ ಒಂದು ಕಮಿಟಿಯನ್ನು ರಚನೆ ಮಾಡಿದರು, ಅಧಿಕಾರಿಗಳ ಒಂದು ಕಮಿಟಿ. ಅದರಲ್ಲಿ ಬೇರೆ ಬೇರೆ ಸ್ಟೇಟಲ್ಲಿ ಏನೇನು ಬೈಕ್ ಟ್ಯಾಕ್ಸಿಗಳು ನಡೀತಾ ಇದೆ ಅದನ್ನು ಅಧ್ಯಯನ ಮಾಡಿ, ಅದನ್ನು ನೀವೊಂದು ಪರಿಶೀಲನೆ ಮಾಡಿ, ಬೈಕ್ ಟ್ಯಾಕ್ಸಿ ಬರ್ಬೋದಾ ಬರಬಾರ್ದಾ ಅನ್ನೋದನ್ನ ಒಂದು ಗೌರ್ಮೆಂಟ್ಗೆ ತಿಳಿಸಿ ಅನ್ನೋದನ್ನ ಒಂದು ಕಮಿಟಿ ರಚನೆ ಮಾಡಿ ಇದು ಮಾಡಿದರು ಸರ್ಕಾರದಿಂದ. ಆ ಕಮಿಟಿ ವರದಿ ಕೂಡ ಇವಾಗ ಬಂದಿದೆ. ಆ ವರದಿ ಒಂದು ತ್ರೀ ಡೇಸ್ ಬ್ಯಾಕೇ ಬಂದಿದೆ, ಆದರೆ ಲೇಟಾಗಿ ವೀಡಿಯೋ ಮಾಡ್ತಾಯಿದ್ದೀನಿ, ಸ್ವಲ್ಪ ಕೆಲಸ ಎಲ್ಲ ಇತ್ತಲ್ಲ ಆ ಕಾರಣಕ್ಕೋಸ್ಕರ. ಏನಪ್ಪ ಅಂತ ಹೇಳೋದಾದರೆ, ಕಮಿಟಿಲಿ ಏನು ಬಂದಿದೆ ಅಂತ ಹೇಳ್ತೀನಿ ನಿಮಗೆ, ಒಂದು ಸಣ್ಣದಾಗಿ ನೋಡ್ಕೊಳ್ಳಿ. ಬೇಕಾದ್ರೆ ನಾನು ಒಂದು ನ್ಯೂಸ್ ಆರ್ಟಿಕಲ್ ಕೂಡ ಬಂದಿದೆ, ಡಿಸ್ಕ್ರಿಪ್ಷನ್ ಲಿಂಕ್ ಕೂಡ ಹಾಕ್ತೀನಿ, ಅಲ್ಲೂ ಕ್ಲಿಯರಾಗಿ ವರದಿ ಎಲ್ಲ ನಿಮಗಿದೆ, ನೋಡ್ಕೋಬೋದು. ನಾನು ಮೇನ್ ಪಾಯಿಂಟ್ ಹೇಳ್ತೀನಿ, ಅದನ್ನು ನೀವು ಚೆಕ್ಔಟ್ ಮಾಡ್ಕೊಳ್ಳಿ. ಏನಪ್ಪ ಅಂತ ಹೇಳೋದಾದರೆ, ಇಲ್ಲೇ ಇದೆ, ಬೈಕ್ ಟ್ಯಾಕ್ಸಿ ನಿಷೇ ನಿಷೇಧಕ್ಕೆ ತಜ್ಞರ ಸಮಿತಿ ಶಿಫಾರಸ್ಸು. ಅಂದರೆ ಬೈಕ್ ಟ್ಯಾಕ್ಸಿ ಬೇಡ, ಇವಾಗ ಹೆಂಗೆ ಬ್ಯಾನ್ ಮಾಡಿದ್ದೀರಾ ಬೈಕ್ ಟ್ಯಾಕ್ಸಿ ಸ್ಟಾಪ್ ಮಾಡಿ ಅಂತಲೇ ಹೇಳ್ತಾ ಇದೆ. ಮತ್ತು ಇ ಕಾಮರ್ಸ್ ಡೆಲಿವರಿಗಳಿಗೆ ಮಾತ್ರ ಗ್ರೀನ್ ಸಿಗ್ನಲ್. ಇ ಕಾಮರ್ಸ್ ಅಂತ ಹೇಳಿದ್ರೆ ನಿಮಗೆ ಈ ಸ್ವಿಗ್ಗಿ ಆಗಲಿ, ಝೊಮ್ಯಾಟೊ ಆಗಲಿ, ಅಮೆಝಾನು, ಫ್ಲಿಪ್ಕಾರ್ಟು, ಬೇರೆ ಬೇರೆ ಅಪ್ಲಿಕೇಶನ್ಗಳಿದೆಯಲ್ಲ, ಅದರಲ್ಲೆಲ್ಲ ನೀವು ಕೆಲಸ ಮಾಡ್ಕೊಂಡು ಹೋಗ್ಬೋದು. ಆದರೆ ಬೈಕ್ ಟ್ಯಾಕ್ಸಿ ಒಂದನ್ನು ಬ್ಯಾನ್ ಮಾಡಿ ಅಂದರೆ ಅಂತ ಹೇಳಿದೆ ಗೌರ್ಮೆಂಟ್ಗೆ. ಬೈಕ್ ಟ್ಯಾಕ್ಸಿ ಇವಾಗ ಏನು ಬ್ಯಾನ್ ಮಾಡಿದ್ದಾರೆ ಅದನ್ನು ಕಂಟಿನ್ಯೂ ಮಾಡಿ ಅಂತಲೂ ಕೂಡ ಹೇಳಿದ್ದಾರೆ. ಮತ್ತು ಇ ಕಾಮರ್ಸ್ ಡೆಲಿವರಿಗೆ ಡೆಲಿವರಿ ಬಾಯ್ಸ್ಗಳಿಗೆ ಮಾತ್ರ, ಅಂದರೆ ಡೆಲಿವರಿ ಮಾಡೋಕ್ಕೆ ಮಾತ್ರ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ, ಅದನ್ನು ಬೇಕಾದ್ರೆ ಮಾಡ್ಕೊಂಡು ಹೋಗ್ಬೋದು ಅಂತ ಹೇಳ್ತಾ ಇದ್ದಾರೆ. ಕಮರ್ಷಿಯಲ್ ಪರ್ಪಸ್ ಯೂಸ್ ಮಾಡ್ಕೋಬೋದು ಅಂತ. ಈ ತಜ್ಞರ ಸಮಿತಿಯಲ್ಲಿ ಏನು ಹೇಳಿದ್ದಾರೆ ಅಂತ ಮೇನ್ ಮೇನ್ ಪಾಯಿಂಟ್ಗಳು ಹೇಳೋದಂದರೆ ಒಂದು ಮೂರು ಪಾಯಿಂಟ್ಗಳಿದೆ, ಅದನ್ನು ಹೇಳ್ತೀನಿ ನಿಮಗೆ. ಏನಂತ ಹೇಳೋದಾದರೆ, ಇದು ಮೋಟಾರ್ ಕಾಯ್ದೆ ಅಡಿ ಸಾವಿರದ ಒಂಬೈನೂರ ಎಂಬತ್ತೆಂಟರ ಮೋಟಾರ್ ಕಾಯ್ದೆ ಅಡಿ ಬೈಕ್ ಟ್ಯಾಕ್ಸಿಗೆ ಮೋಟಾರ್ ಸೈಕಲ್ನ ಬೈಕ್ ಟ್ಯಾಕ್ಸಿಯಾಗಿ ಯೂಸ್ ಮಾಡುವಂಗಿಲ್ಲ, ಕಮರ್ಷಿಯಲ್ ಪರ್ಸ್ ಪರ್ಸ್ ಪರ್ಪಸ್ಗೆ ಯೂಸ್ ಮಾಡುವಂಗಿಲ್ಲ ಅನ್ನೋ ಒಂದು ಕಾರಣ ಕೊಟ್ಟಿದ್ದಾರೆ. ಮತ್ತು ಇನ್ನೊಂದು ಹೇಳಬೇಕು ಅಂದರೆ ನಿಮಗೆ ಇನ್ನೊಂದು ಪಾಯಿಂಟು ನೋಡಿ ಇಲ್ಲೇ ಹಾಕಿದ್ದಾರೆ ನಿಮಗೆ ಇಲ್ಲಿ, ಇದು ಕಾನೂನು ಬಾಹಿರವಾಗಿರುತ್ತೆ, ಅದು ಯಾವುದೇ ಥರ ಬೈಕ್ ಟ್ಯಾಕ್ಸಿಗಳು ಸೇಫ್ಟಿ ಇರಲ್ಲ, ಕಾನೂನು ಬಾಹಿರವಾಗಿರುತ್ತೆ. ಮತ್ತು ಇದಕ್ಕೆ ಯಾವುದೇ ಥರ ಸೆಪ್ರೇಟ್ ಇನ್ಸೂರೆನ್ಸ್ಗಳಿರಲ್ಲ ಅಂತಲೂ ಕೂಡ ಹೇಳಿದ್ದಾರೆ. ಇನ್ಸೂರೆನ್ಸು ಯಾವುದೂ ಇವಾಗ ರೈಡರ್ಸ್ಗೆ ಏನು ನಮಗೆ ಇನ್ಸೂರೆನ್ಸ್ ಇದೆ, ಅದು ಮೋಟಾರ್ ಸೈಕಲಲ್ಲಿ ಯಾರು ಗಾಡಿ ಓಡಿಸ್ತಾರೆ ಅವ್ರಿಗೆ ಇನ್ಸೂರೆನ್ಸ್ ಎಲ್ಲ ಇರುತ್ತೆ. ಆದರೆ ಹಿಂದಗಡೆ ಕೂತ್ಕೊಂಡಿರೋ ಪ್ಯಾಸೆಂಜರ್ಗೆ ಯಾವುದೇ ಥರ ಸೆಪ್ರೇಟ್ ಇನ್ಸೂರೆನ್ಸು, ನಾನು ಮೊದಲಿಂದ ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ ನಿಮಗೆ, ಇದಕ್ಕೆ ಯಾವುದೇ ಥರ ಹಿಂದಗಡೆ ಕೂತಿರೋ ಪ್ಯಾಸೆಂಜರ್ ಇನ್ಸೂರೆನ್ಸ್ ಬರಲ್ಲ ಅಂತ ಹೇಳ್ತಾ ಇದ್ದಾರೆ. ಅದನ್ನು ಕೊಡೋಕ್ಕೂ ಆಗಲ್ಲ ಸೆಪ್ರೇಟಾಗಿ ಅಂತಲೂ ಕೂಡ ಆ ಸಮಿತಿಲಿ ವರದಿ ಕೂಡ ಬಂದಿದೆ, ಅದನ್ನು ಸರ್ಕಾರ ಕೊಟ್ಟಿದ್ದಾರೆ. ಇನ್ನೊಂದು ಮುಖ್ಯವಾದ ಪಾಯಿಂಟು ಅಂತ ಹೇಳೋದಾದರೆ, ಟ್ರಾಫಿಕ್ ಜಾಸ್ತಿ ಆಗುತ್ತೆ ಬೆಂಗಳೂರಲ್ಲಿ ಬೈಕ್ ಟ್ಯಾಕ್ಸಿ ಕೊಡೋದ್ರಿಂದ, ತುಂಬ ಟ್ರಾಫಿಕ್ ಅಂದರೆ ಟ್ರಾಫಿಕ್ ಜಾಸ್ತಿ ಆಗುತ್ತೆ ಅಂತಲೂ ಕೂಡ ಶಿಫಾರಸ್ ಮಾಡಿದ್ದಾರೆ. ಆ ಥರ ಎಲ್ಲ ವರದಿಯಲ್ಲಿ ಕೊಟ್ಟಿದ್ದಾರೆ. ಬೈಕ್ ಟ್ಯಾಕ್ಸಿಯಿಂದ ಬೈಕ್ಗಳಿಂದ ಟ್ರಾಫಿಕ್ ಜಾಸ್ತಿ ಆಗುತ್ತೆ ಅನ್ನೋದು ಒಂದು ಆಶ್ಚರ್ಯವಾದ ವಿಚಾರ. ಬೇರೆ ಟ್ರೈ ವೆಹಿಕಲ್ಗಳಿಗೆ ಕಂಪೇರ್ ಮಾಡಿದ್ರೆ ಬೈಕ್ ಟ್ಯಾಕ್ಸಿ ಅಂದರೆ ಬೈಕ್ಗಳಿಂದ ಟ್ರಾಫಿಕ್ ಜಾಸ್ತಿ ಆಗುತ್ತೆ ಅನ್ನೋದು ನಿಜನಾ? ನೀವೇನು ಕಾಮೆಂಟ್ ಮಾಡಿ. ಬೈಕ್ ಟ್ಯಾಕ್ಸಿಯಿಂದ ಬೈಕಿಂದ ಏನಾದರೂ ಟ್ರಾಫಿಕ್ ಬೆಂಗಳೂರಲ್ಲಿ ಜಾಸ್ತಿ ಆಗ್ತಾಯಿದೆಯಾ, ಇಲ್ಲ ಬೇರೆ ಬೇರೆ ವಾಹನಗಳಿಂದ ಟ್ರಾಫಿಕ್ ಜಾಸ್ತಿ ಆಗ್ತಾಯಿದೆಯಾ ಗೊತ್ತಾಗ್ತಾಯಿಲ್ಲ ನಮಗೆ. ಮತ್ತು ಇದನ್ನು ವರದಿ ಎಲ್ಲ ಸಲ್ಲಿಕೆ ಮಾಡಿದ್ದಾರೆ ಗೌರ್ಮೆಂಟ್ಗೆ. ಮತ್ತು ಇನ್ನೊಂದು ಪಾಯಿಂಟು ನಿಮಗೆ ಹೇಳಬೇಕಾಗಿದ್ದು, ಇ ಕಾಮರ್ಸ್ಗಳಿಗೆ ಯೂಸ್ ಮಾಡ್ಕೋಬೋದು. ಇವಾಗ ನೀವು ಯಾರ್ಯಾರು ಸ್ವಿಗ್ಗಿ ಮಾಡ್ತಾಯಿದ್ದೀರಾ, ಝೊಮ್ಯಾಟೊ ಮಾಡ್ತಾಯಿದ್ದೀರಾ, ಬೇರೆ ಬೇರೆ ಅಪ್ಲಿಕೇಶನ್ಗಳಲ್ಲಿ ಡೆಲಿವರಿ ಮಾಡ್ತಾಯಿದ್ದೀರಾ, ಆರಾಮಾಗಿ ಡೆಲಿವರಿಗಳು ಮಾಡ್ಕೋಬೋದು. ಅದಕ್ಕೆ ಯಾವುದೇ ಥರ ತೊಂದರೆ ಇಲ್ಲ. ಮೇನ್ ಅದೇ ಮೂರು ಪಾಯಿಂಟ್ ಇದು ಹೇಳಿದರು. ಕಾಯ್ದೆ ಅಡಿ, ಮೋಟಾರ್ ಕಾಯ್ ಸೈಕಲ್ ಆ ಕಾಯ್ದೆ ಅಡಿ ಇದಕ್ಕೆ ಪರ್ಮಿಷನ್ ಕೊಡೋಕ್ಕಾಗಲ್ಲ ಅನ್ನೋದು. ಇನ್ನೊಂದು ಟ್ರಾಫಿಕ್ ಜಾಮ್ ದಟ್ಟಣೆ ಜಾಸ್ತಿ ಆಗುತ್ತೆ ಅಂತ ಇಲ್ಲಿ ಹಾಕಿದ್ದಾರೆ. ಮತ್ತು ಇದನ್ನು ವರದಿ ವರದಿ ಎಲ್ಲನೂ ಸಲ್ಲಿಕೆ ಮಾಡಿದ್ದಾರೆ ನೋಡಿ. ಬೈಕ್ ಟ್ಯಾಕ್ಸಿ ನಿಷೇಧಕ್ಕೆ ಬೆಂಬಲ ಕೊಟ್ಟಿದ್ದಾರೆ ಕಮಿಟಿಲಿ. ಸರ್ಕಾರಕ್ಕೂ ಇಷ್ಟ ಇರಲಿಲ್ಲ, ಕಮಿಟಿಲೂ ಕೂಡ ಅದೇನೆ, ಸರ್ಕಾರನೇ ಅಲ್ವಾ ಕಮಿಟಿ. ಮತ್ತು ಕಾನೂನಿನ ಕಾರಣ ನೀಡಿ ಬೈಕ್ ಟ್ಯಾಕ್ಸಿ ನಿಷೇಧಕ್ಕೆ ಸಮರ್ಥನೆ ನೋಡಿ, ಕಾನೂನಿನ ಕಾಮಣ ಸ ಕಾರಣನೂ ಕೊಟ್ಟಿದ್ದಾರೆ. ಮತ್ತು ಡೆಲಿವರಿ ಅನುಮತಿ, ಸ್ವಿಗ್ಗಿ ಝೊಮ್ಯಾಟೊ ಡೆಲಿವರಿಗಳಿಗೆ ಖಾಸಗಿ ಬೈಕ್ ಬಳಸಲು ಸಮ್ಮತಿ ಇದೆ. ಖಾಸಗಿ ಬೈಕ್ಗಳನ್ನ ಯೂಸ್ ಮಾಡ್ಬೋದು. ಮತ್ತು ವೈಟ್ ಬೋರ್ಡ್ ಬೈಕ್ಗಳಲ್ಲಿ ಪ್ರಯಾಣಿಕರನ್ನು ಕರೆದೊಯ್ಯುವುದು ಮೋಟಾರ್ ವಾಹನ ಕಾಯ್ದೆ ಅಡಿ ಉಲ್ಲಂಘನೆ. ಸಾವಿರದ ಒಂಬೈನೂರ ಎಂಬತ್ತೆಂಟರ ಕಾಯ್ದೆ ಅಡಿ ಬೈಕ್ ಟ್ಯಾಕ್ಸಿ ಕಮರ್ಷಿಯಲ್ ಪರ್ಪಸ್ಗೆ ಬೈಕ್ಗಳನ್ನ ಯೂಸ್ ಮಾಡಬಾರ್ದು ಅನ್ನೋದು ಇದೆ. ಆದರೆ ಇದನ್ನೊಂದು ಮಾತ್ರ ನಾವು ಕೊಡ್ತಾಯಿದ್ದೀವಿ, ಇ ಕಾಮರ್ಸ್ ಅಂತ ಏನಿದೆ ಅದನ್ನು ಕೊಡ್ಬೋದು ಅಂತ ಹೇಳಿದ್ದಾರೆ. ಅದರಲ್ಲಿ ಯಾರು ಪ್ರಯಾಣಿಕರು ಇರಲ್ವಲ್ಲ, ಒಂದು ಸ್ವಲ್ಪ ಐಟಮ್ ಇರುತ್ತೆ, ಐಟಮ್ ಬಿದ್ದು ಏನು ಏಟಾದರೆ ಐಟಮ್ ಮಾತ್ರ ಹೋಗುತ್ತೆ, ಯಾರಿಗೂ ಪ್ರಾಣ ಹಾನಿ ಆಗಲ್ಲ ಅನ್ನೋ ಕಾರಣಕ್ಕೋಸ್ಕರ ಹೇಳಿರೋದು. ಮತ್ತು ಇದನ್ನು ಇನ್ನೊಂದು ಪಾಯಿಂಟು ಇಲ್ಲಿ ಹಾಕಿದ್ದಾರೆ ನೋಡಿ, ಬಸ್ಗಳಿಗೆ ಹೋಲಿಸಿದರೆ ಬೈಕ್ ಟ್ಯಾಕ್ಸಿ ರಸ್ತೆಯಲ್ಲಿ ಹೆಚ್ಚು ಜಾಗ ಆಕ್ರಮಿಸುತ್ತವೆ. ಬಸ್ಗಳಿಗಿಂತ ಜಾಸ್ತಿ ಆಕ್ರಮಣ ಮಾಡ್ತಾವಂತೆ ಬೈಕ್ಗಳು. ಇದಕ್ಕೇನು ಪಾಯಿಂಟ್ ಹೇಳ್ತೀರಾ ಅಂದರೆ ಬಸ್ಗಳಿಗಿಂತ ಜಾಸ್ತಿ ಟ್ರಾಫಿಕ್ಕು ಬೈಕ್ಗಳು ಮಾಡ್ತಾ ಇದ್ದಾವೆ, ಬೈಕ್ ಟ್ಯಾಕ್ಸಿಯಿಂದ ಆಗ್ತಾ ಇದೆ ಅಂತ. ಇದನ್ನ ಯಾರು ಒಪ್ತಾರ ಮಾತು ಗೊತ್ತಿಲ್ಲ, ಲಾಜಿಕ್ಕಾಗಿ ಹೆಂಗೆ ಒಪ್ಪಿಸ್ತಾರೆ ಅಂತಲೂ ಗೊತ್ತಿಲ್ಲ. ಕೆಲವೊಂದು ರೋಡ್ಗಳು ನಮ್ಮ ಬೆಂಗಳೂರುಗಳಲ್ಲಿ ಗಲ್ಲಿ ಗಲ್ಲಿ ರೋಡ್ಗಳಲ್ಲೂ ಬೈಕ್ಗಳು ಓಡಾಡ್ತವೆ, ಆಟೋಗಳು ಓಡಾಡ್ತವೆ, ಬಸ್ಗಳು ಓಡಾಡೋಕ್ಕಾಗಲ್ಲ ಅಂಥ ಜಾಗದಲ್ಲೆಲ್ಲ, ಅಲ್ಲ ಅಂದರೆ ಆಟೋಗಳು ಓಡಾಡೋಕ್ಕಾಗಲ್ಲ ಅಂಥ ಜಾಗದಲ್ಲೆಲ್ಲ ಬೈಕ್ಗಳೆಲ್ಲ ಓಡಾಡ್ತವೆ. ಅದು ಯಾವ ರೀಸನ್ ಇಕ್ಕೊಂಡು ಹೇಳಿದ್ರು ಗೊತ್ತಾಗ್ತಿಲ್ಲ. ನೀವು ನೋಡಿರ್ಬೋದು ತುಂಬ ಕಡೆ ಬಸ್ಗಳಿಂದನೇ ತುಂಬ ಟ್ರಾಫಿಕ್ ಆಗ್ತಾಯಿದೆ ಬೆಂಗಳೂರಲ್ಲಿ, ಅಷ್ಟೊಂದು ವೆಹಿಕಲ್ ಇದೆ. ಬಸ್ಗಳಿಂದ ಆಗಲಿ ದೊಡ್ಡ ದೊಡ್ಡ ಲಾರಿಗಳಿಂದ ಆಗಲಿ ಟ್ರಾಫಿಕ್ಗಳು ಜಾಸ್ತಿ ಆಗ್ತಾಯಿದೆ. ಒಂದು ಸಲ ಏನಾದ್ರು ಬಸ್ಸು ಟ್ರಾಫಿಕಲ್ಲಿ ಏನಾದ್ರು ಕೆಟ್ಟು ನಿಂತ್ಬಿಟ್ರೆ ಅದನ್ನು ಒಂದು ಸೈಡಿಗೆ ತಳ್ಳಿ ನಿಲ್ಲಿಸೋದನ್ನು ಕೂಡ ಕಷ್ಟ.
ಹೌದಾ? ಬೈಕ್ ಏನಾದರೂ ಒಂದು ಏನು ಕೆಟ್ಟೋಗ್ಬಿಟ್ರೆ ಹೋಗಿ ತಳ್ಕೊಂಡೋಗಿ ಸೈಡ್ಗೆ ಹಾಕ್ಬಿಟ್ಟು ಆರಾಮಾಗಿ ಆರಾಮಾಗಿ ಟ್ರಾಫಿಕ್ ಕ್ಲಿಯರ್ ಮಾಡ್ಕೋಬೋದು. ಆದರೆ ಬಸ್ಸು <laughs> ಯಾವ ಥರ ರೀಸನ್ ಕೊಟ್ಟರು ಅಂತ ನಂಗೆ ಗೊತ್ತಾಗ್ತಿಲ್ಲ. ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಇದನ್ನು ಕೊಟ್ಟಿರೋದು ಕರೆಕ್ಟಾ ಅವರು ಪಾಯಿಂಟು ಅನ್ನೋದು? ಅದು ಗೌರ್ಮೆಂಟ್ ಅವರು ಸಮಿತಿ ಹನ್ನೊಂದು ಉನ್ನತ ಮಟ್ಟದ ಅಧಿಕಾರಿಗಳಿರೋ ಒಂದು ಸಮಿತಿ ಕೊಟ್ಟಿರೋ ವರದಿ ಇದು. ತಪ್ಪಂತಲ್ಲ, ಅವರು ವರದಿಯಲ್ಲಿ ಡೀಟೇಲಾಗಿ ಕೊಟ್ಟಿಲ್ಲ. ಇಲ್ಲಿ ಏನು ಇನ್ ಡೀಟೇಲಾಗಿ ಕೊಟ್ಟಿದ್ದಾರೆ, ಬಸ್ಗೂ ಬೈಕ್ಕೂ ಕಂಪೇರ್ ಮಾಡಿರೋದು ಒಂದು ಸ್ವಲ್ಪ ಇದೆ ಹೇಳಬೇಕು, ಒಂದು ಸ್ವಲ್ಪ ಕಾಂಪ್ಲಿಕೇ ಕಾಂಪ್ಲಿಕೇಟೆಡೇ ಮಾತು ಇದು. ಅದು ನಮಗೆ ಅರ್ಥ ಮಾಡ್ಕೊಳ್ಳೋಕ್ಕೂ ಕಷ್ಟ ಆಗ್ತಾಯಿದೆ. ಬೈಕ್ಕೂ ಬಸ್ಗೂ ಕಂಪೇರ್ ಮಾಡಿರೋದು ತುಂಬ ಇದು ಅನಿಸುತ್ತೆ. ಆದರೆ ಇವ್ರು ಹೇಳೋ ಇಂಟೆನ್ಷನ್ ನನಗೇನೋ ಅನಿಸ್ತಿದೆ ಅಂತ ಹೇಳಿದ್ರೆ, ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಜಾಸ್ತಿ ಯೂಸ್ ಮಾಡಲಿ ಜನಗಳು ಅನ್ನೋ ಥರ. ಪಬ್ಲಿಕ್ ಟ್ರಾನ್ಸ್ಪೋರ್ಟ್ನ ಯೂಸ್ ಮಾಡ್ತಾಯಿದ್ದಾರೆ ತುಂಬ, ಅಂದರೆ ತುಂಬ ಜನ ಆಲ್ರೆಡಿ ಯೂಸ್ ಮಾಡ್ತಾಯಿದ್ದಾರೆ. ಆದರೆ ಎಲ್ಲ ಕಡೆಗೂ ಲಾಸ್ಟ್ ಡೆಸ್ಟಿನೇಷನ್ಗೆ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನು ಯೂಸ್ ಆಗ್ತಿದೆಯಾ ಅನ್ನೋದು ಪ್ರಶ್ನೆ. ಲಾಸ್ಟ್ ಡೆಸ್ಟಿನೇಷನ್ ಅಂದರೆ ಅವರು ಕಸ್ಟಮರ್ ತಲುಪಬೇಕಾಗಿರೋ ಜಾಗ. ಇವಾಗ ಒಂದು ಬಸ್ ಸ್ಟಾಪ್ ಇದೆ ಅಂದರೆ ಬಸ್ ಸ್ಟಾಪಿಂದ ಅವರು ಒಂದು ಐದು ಕಿಲೋಮೀಟ್ರು ಆರು ಕಿಲೋಮೀಟ್ರು ಬಸ್ ಸರ್ವಿಸ್ ಇರಲ್ಲ ಅಲ್ಲಿಗೆಲ್ಲ. ಅಲ್ಲಿಗೆಲ್ಲ ಈ ಥರ ಟ್ಯಾಕ್ಸಿಗಳ್ನ ಯೂಸ್ ಮಾಡಲೇಬೇಕಾಗುತ್ತೆ. ಅವರು ಆಟೋ ಆಗಲಿ ಕ್ಯಾಬ್ ಆಗಲಿ ಯೂಸ್ ಮಾಡಬೇಕಾಗುತ್ತೆ. ಲಾಸ್ಟ್ ಡೆಸ್ಟಿನೇಷನ್ಗೆ ಎಲ್ಲ ಕಡೆಯೂ ಪಬ್ಲಿಕ್ ಟ್ರಾನ್ಸ್ಪೋರ್ಟು ಯೂಸ್ ಆಗಲ್ಲ, ಓಕೆನಾ? ಈ ಥರ ಎಲ್ಲ ಒಂದು ಕಮಿಟಿಯಲ್ಲಿ ಕೊಟ್ಟಿದ್ದಾರೆ. ಇದೆಲ್ಲ ನೋಡಿದ್ರೆ ಲಾಸ್ಟು ನಾವೇನಂತ ಅನ್ಕೋಬೇಕು ಅಂತ ಹೇಳೋದಾದರೆ, ಇದನ್ನೇ ಅವರು ಕಮಿಟಿಲಿ ಕಮಿಟಿಲಿ ಏನು ವರದಿ ಬಂದಿದೆ ಅದನ್ನೇ ಇವಾಗ ಕೋರ್ಟಲ್ಲಿ ಏನು ವಾದ ವಾದಗಳು ನಡೀತಾ ಇದೆ, ಪ್ರತಿವಾದಗಳು ನಡೀತಾ ಇದೆ, ಅಲ್ಲಿಗೆ ಹೋಗ್ಬಿಟ್ಟು ಇದನ್ನೇ ಸಬ್ಮಿಟ್ ಮಾಡ್ತಾರೆ. ನೋಡಿ, ನಮ್ಮ ಸಮಿತಿ ನಾವೇನು ಕಮಿಟಿ ರಚನೆ ಮಾಡಿದ್ವು, ಆ ಕಮಿಟಿಲಿ ಈ ಥರ ನಿಲುವನ್ನು ತಿಳಿಸ್ತಾ ಇದ್ದಾರೆ. ಅಂದರೆ ಬೈಕ್ ಟ್ಯಾಕ್ಸಿ ಇವಾಗ ಏನು ಬ್ಯಾನ್ ಮಾಡಿದ್ದೀರಿ ಅದು ಸು ಕರೆಕ್ಟಾಗಿದೆ, ಬೈಕ್ ಟ್ಯಾಕ್ಸಿಗೆ ಯಾವುದೇ ಥರ ಪರ್ಮಿಷನ್ನ ಕೊಡೋಕ್ಕೆ ಹೋಗಬೇಡಿ ಅಂತ ಹೈಕೋರ್ಟ್ಗೆ ಇವಾಗ ಸರ್ಕಾರದ ಪರ ವಕೀಲರು ಯಾರಿದ್ದಾರೆ ಅವರು ಇದನ್ನು ತಿಳಿಸ್ಬೋದು ಅಂತ ಅಂದ್ಕೊಳ್ತೀನಿ. ಮತ್ತು ನೋಡೋಣ, ಈ ಇವತ್ತು ಸಾಯಂಕಾಲ ಇಲ್ಲಾಂದರೆ ನಾಳೆ ಬೆಳಗ್ಗೆ ನಿಮಗೆ ಅದ್ರ ಬಗ್ಗೆ ತಿಳಿಸ್ಕೊಡ್ತೀನಿ ಏನಂತ ಹೈಕೋರ್ಟಲ್ಲಿ ವಾದಗಳಾಯಿತು, ಪ್ರತಿವಾದಗಳಾಯಿತು, ಬೈಕ್ ಟ್ಯಾಕ್ಸಿ ಪರ ವಕೀಲರು ಏನು ಮಾತಾಡಿದ್ರು, ಮತ್ತು ಬೈಕ್ ಟ್ಯಾಕ್ಸಿ ವಿರೋಧವಾಗಿ ಯಾರು ಸರ್ಕಾರದ ಪರ ವಕೀಲರು ಏನು ವಾದ ಮಾಡಿದ್ರು, ಈ ಕಮಿಟಿ ವರದಿನ ಅದನ್ನು ಮುಂದೆ ತೋರಿಸಿದ್ರ ಅವ್ರಿಗೆ ಏನಂತ ಹೇಳಿದ್ರು ಇದ್ರ ಬಗ್ಗೆ ಹೈಕೋರ್ಟಲ್ಲಿ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಇದೆಲ್ಲ ನೋಡಿದ್ರೆ ನಮಗೆ ಸರ್ಕಾರಕ್ಕೆ ಕ್ಲಿಯರಾಗಿ ಹೇಳ್ತಾ ಇದೆ ಸರ್ಕಾರ, ಡೈರೆಕ್ಟಾಗಿ ಕೂಡ ಸರ್ಕಾರ ಲಾಸ್ಟು ವಿಡಿಯೋದಲ್ಲಿ ಹೇಳಿದ್ರ ಪ್ರಕಾರನೇ ನಮಗೆ ಬೈಕ್ ಟ್ಯಾಕ್ಸಿ ಅಗತ್ಯ ಇಲ್ಲ, ಬೈಕ್ ಟ್ಯಾಕ್ಸಿ ಬೇಡ ಅಂತಲೇ ಕೂಡ ಸರ್ಕಾರ ವಿರೋಧ ಮಾಡ್ತಾ ಇದೆ ಡೈರೆಕ್ಟಾಗಿ ಅಂತ ಹೇಳ್ಬೋದು, ಓಕೆನಾ? ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಸಿಗ್ತೀನಿ. ಇದ್ರ ಬಗ್ಗೆ ಏನಾದ್ರು ಹೈಕೋರ್ಟಲ್ಲಿ ವಾದ ವಾದಗಳು ಮತ್ತು ಪ್ರತಿವಾದಗಳು ಆಯಿತಾ, ಅದರಲ್ಲಿ ಏನು ಬಂತು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಇದು ಕೋರ್ಟಲ್ಲಿ ಇದು ಕೇಸ್ ಇಲ್ಲಿಗೆ ಮುಗೀತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ಇವಾಗ ನೋಡ್ತಾ ಇರೋ ವರದಿಗಳು ಇದೆಲ್ಲ ನೋಡ್ತಾ ಇದ್ದರೆ, ಬೆಳವಣಿಗೆಗಳು ನೋಡ್ತಾ ಇದ್ದರೆ ಇನ್ನೂ ಒಂದು ವರ್ಷ, ಒಂದೂವರೆ ವರ್ಷ, ಎರಡು ವರ್ಷ ತಳ್ಕೊಂಡು ಹೋಗ್ಬೋದು ಅಂತ ಅಂದ್ಕೊಳ್ತೀನಿ. ಬೈಕ್ ಟ್ಯಾಕ್ಸಿ ಇವಾಗ ಯಥಾಸ್ಥಿತಿ ಏನು ನಡ್ಕೊಂಡು ಬರ್ತಾಯಿದೆ ಹಂಗೆ ನಡ್ಕೊ ಬರ್ಬೋದು. ಬ್ಯಾ ಬ್ಯಾನ್ ಮಾಡಿರೋದು ಕೂಡ ಸತ್ಯ, ಸ್ಟಾಪ್ ಮಾಡಿರೋದು. ಮತ್ತು ಬೈಕ್ ಟ್ಯಾಕ್ಸಿ ರೈಡರ್ಸ್ಗಳಿಗೆ ಕಿರುಕುಳ ನೀಡಬೇಡಿ, ಅಧಿಕಾರಿಗಳಾಗಲಿ ಬೇರೆ ಯಾರಾಗಲಿ ಕಿರುಕುಳ ನೀಡಬೇಡಿ, ನೀಡಬಾರ್ದು ಅನ್ನೋದು ಹೇಳಿರೋದು ಕೂಡ ಹೈಕೋರ್ಟು ಸತ್ಯ. ಇವೆರಡನ್ನೂ ಮ್ಯಾನೇಜ್ ಮಾಡಿಕೊಂಡು ಕಂಪ್ನಿಯವ್ರು ಏನು ಡಿಸಿಷನ್ ತಗೊಳ್ತಾರೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ನೋಡೋಣ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಬೈಕ್ ಟ್ಯಾಕ್ಸಿ ಬಗ್ಗೆ ಅಪ್ಡೇಟು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.